ಇಲ್ಲ ಮೇಡಮ್, ನೆಕ್ಸ್ಟ್ ಟೈಮ್ ಈಗ ಆಗೋದಕ್ಕೆ ನಾನು ಬಿಡಲ್ಲ. ಅವಳಿಗೆ ಸ್ಟ್ರಿಕ್ಟಾಗಿ ಹೇಳ್ತೀನಿ. ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ಇದ್ದೀನಿ. ಒಂದು ವಾರದಿಂದ ಅವಳ ಕಡೆ ಗಮನ ಕೊಡೋಕ್ಕಾಗಿಲ್ಲ ಮೇಡಮ್. ಇನ್ಮೇಲೆ ಈ ತಪ್ಪಾಗಕ್ಕೆ ನಾನು ಬಿಡಲ್ಲ. ಅವಳು ಬಂದಿದ ತಕ್ಷಣ ಬುದ್ಧಿ ಹೇಳ್ತೀನಿ. ಸರಿ ಮೇಡಮ್.
ಚಿಕ್ಕಪ್ಪ ಬರೋದಕ್ಕೆ ಹೇಳಿದ್ರಂತೆ, ಅದೇನಂತ ಬೇಗ ಹೇಳಿ. ನಾನು ನನ್ನ ಫ್ರೆಂಡ್ಸ್ ಜೊತೆ ಆಟ ಆಡಕ್ ಹೋಗ್ಬೇಕು.
ನೋಡು ನಾರಾಯಣಿ, ಇನ್ಮೇಲೆ ನೀನು ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು. ಹಾಗೂ ನೀನು ಆಟ ಆಡ್ಬೇಕು ಅಂತಿದ್ರೆ ಇಲ್ಲಿದಾರಲ್ಲ ನಿನ್ನ ಫ್ರೆಂಡ್ಸು ಜಲಜ, ಕಾವೇರಿ, ಅವ್ರ ಜೊತೆ ಆಟ ಆಡು.
ಯಾಕೆ ಅವ್ರ ಜೊತೆ ಆಟ ಆಡಿದ್ರೆ ಏನಾಗುತ್ತೆ? ನಾನು ಅವ್ರ ಜೊತೆನೇ ಆಡ್ತೀನಿ. ನೀವು ಹೇಳ್ದಂಗೆ ಕೇಳಕ್ ಆಗಲ್ಲ ಚಿಕ್ಕಪ್ಪ. ಅವರಿಬ್ರು ನಂಗೆ ಇಷ್ಟ ಆಗಲ್ಲ.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ನ ಫ್ರೆಂಡ್ಸ್ ಎಲ್ಲ ಬ್ಯಾಡ್ ವರ್ಡ್ಸ್ ಮಾತಾಡ್ತಾರಂತೆ, ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಾ ಇದ್ಯಾ?
ಯಾರು ಹೇಳಿದ್ದು ನಾನು ಬ್ಯಾಡ್ ವರ್ಡ್ಸ್ ಮಾತಾಡ್ತೀನಿ ಅಂತ? ಓ, ಅನುಪಮ ಮಿಸ್ಸಾ? ಚಿಕ್ಕಪ್ಪ, ಆ ಮಿಸ್ಗೆ ನಮ್ಮನ್ ಕಂಡ್ರೇನೆ ಆಗಲ್ಲ. ಅವ್ರ ಏನ್ ಹೇಳ್ತಾರ ಗೊತ್ತಾ? ಕೂದ್ಲಿಗೆ ಎಣ್ಣೆ ಹಾಕೋ ಬರ್ಬೇಕಂತೆ, ಹೂ ಮುಡಿಬೇಕಂತೆ, ಕೈ ತುಂಬಾ ಬಳೆ ಹಾಕೋಬೇಕಂತೆ, ಹಣೆ ತುಂಬಾ ಬೊಟ್ಟಿಡ್ಬೇಕಂತೆ, ನೇಲ್ ಪಾಲಿಶ್ ಹಾಕೋಬಾರ್ದಂತೆ, ಲಿಪ್ಸ್ಟಿಕ್ ಬಳಿಬಾರ್ದಂತೆ. ನಾವೇನ್ ಹಳ್ಳಿ ಗುಗ್ಗುಗಳ?
ಹೊಡಿಬಾರ್ದು ಹೊಡಿಬಾರ್ದು ಅಂತಿದ್ರೆ ಕೊನೆಗೂ ಕೈ ಮಾಡೋ ಥರ ಮಾಡ್ದಿಲ್ಲ ನೀನು. ಏನ್ ಮಾತದು? ಹಳ್ಳಿ ಜನರ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿದ್ಯಾ? ಅವ್ರು ದುಡಿತಾ ಇರೋದಕ್ಕೆ ನೀನ್ ಮೂರೊತ್ತು ತಿನ್ಕೊಂಡು ಓಡಾಡ್ಕೊಂಡಿರೋದು. ಹೂ ಮುಡಿಯೋದು, ಬಳೆ ಹಾಕೊಳ್ಳೋದು, ಬೊಟ್ಟಿಡೋದು, ಕಾಲ್ಗೆಜ್ಜೆ ಹಾಕೊಳ್ಳೋದು, ಅದು ನಮ್ಮ ಸಂಸ್ಕೃತಿ ಸಂಪ್ರದಾಯ. ಅದ್ರ ವಿರುದ್ಧ ಮಾತಾಡ್ತೀಯ? ಏನ್ ವಯಸ್ಸು ನಿನಗೆ?
ನಾನು ಆ ಥರ ಏನ್ ಹೇಳಿಲ್ಲ. ನಾನು ಸಿಟಿಲ್ ಬೆಳ್ದಿರೋ ಹುಡ್ಗಿ, ಅದೆಲ್ಲ ಅಭ್ಯಾಸ ಇಲ್ಲ ಅಂತ ಹೇಳ್ದೆ. ಯಾಕೆ ಹಳ್ಳಿ ಹುಡ್ಗಿರು ಸಿಟಿ ಹುಡ್ಗಿರ್ ಬಗ್ಗೆ ಮಾತಾಡಲ್ವಾ?
ನೀವುಗಳು ಹಿಂಗ್ ಮಾಡೋದಕ್ಕೆ ಅವ್ರ ಹಂಗ ಆಡ್ಕೊಳ್ಳೋದು. ಇವತ್ತೇನಾದ್ರೂ ನಮ್ಮ ಭಾಷೆ, ಸಂಸ್ಕೃತಿ, ಸಂಪ್ರದಾಯ ಉಳಿದಿದೆ ಅಂದ್ರೆ ಅದು ಹಳ್ಳಿ ಜನರಿಂದ ಮಾತ್ರ. ಅವ್ರೇನಾದ್ರೂ ಬೆಳೆಯೋದನ್ನ ಬಿಟ್ರೆ ನಾವೆಲ್ಲ ಮಣ್ ತಿನ್ಬೇಕಾಗತ್ತೆ. ಅರ್ಥ ಆಯ್ತಾ? ಅನ್ನ ಸಾರ ಕೊಟ್ರೆ ಅಲ್ಲೋಗಿ ನಾಯಿಗೆ ಎಸೀತೀಯಾ? ಬೇಕ್ರಿಲಿ ಬ್ರೆಡ್ ಬಿಸ್ಕೆಟ್ ತಿಂತೀರಾ? ಇಪ್ಪತ್ತು ವರ್ಷಕ್ಕೆ ಗೊಟ್ಟ ಕಂಡ್ಬಿಡ್ತೀರಾ? ಇಷ್ಟುದ್ದ ಇದೆಯಾ, ಎಷ್ಟೆಲ್ಲ ಮಾತಾಡ್ತಾ ಇದೆಯಾ?
ನಂಗ್ ಗೊತ್ತು, ನಂಗೆ ಅಪ್ಪ ಅಮ್ಮ ಇಲ್ಲ ಅಂತ ನೀನ್ ಹೊಡಿತಿದ್ಯಾ. ನಿಂಗೆ ನನ್ ಮೇಲೆ ಮೊದ್ಲಿಂದಾನು ಅಷ್ಟಕ್ಕಷ್ಟೇ. ನಾನು ಆಟ ಆಡಕ್ ಹೋಗ್ಬಾರ್ದು, ಮನೇಲೆ ಬಿದ್ದಿರ್ಬೇಕಲ್ವಾ?
ನೋಡು ನಾರಾಯಣಿ, ನಾನು ದುಡಿಯೋ ದುಡ್ಡಲ್ಲಿ ನಾನೇನು ತಗೊಂತೀರಾ? ನಿನಗೆ ಏನೇನು ಬೇಕು ಎಲ್ಲ ಕೊಡ್ಸಾ ಬಂದಿದ್ದೀನಿ. ನಿನಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ ನಾನು. ನೀನು ಕೆಟ್ಟವ್ರ ಜೊತೆ ಸೇರ್ಬೇಡ ಅಂತ ಮಾತ್ರ ಹೇಳ್ದೆ ಮಾಸ್ಟರ್. ನೋಡಮ್ಮ ನಾರಾಯಣಿ, ನಿನ್ನ ಬಗ್ಗೆ ತುಂಬ ಕನ್ಸು ಕಟ್ಕೊಂಡಿದ್ದೀನಮ್ಮ. ಅದನ್ನು ಚೂರು ಚೂರು ಮಾಡಬೇಡಮ್ಮ. ಸಾರಿ ಸಾರಿ.
ಚಿಕ್ಕಪ್ಪ, ಸಾರಿ, ಇನ್ಮೇಲೆ ನೀನ್ ಹೇಗೆ ಹೇಳ್ತೀಯ ಹಾಗೆ ಕೇಳ್ತೀನಿ. ನಾಳೆಯಿಂದ ಕೂದಲಿಗೆ ಎಣ್ಣೆ ಹಾಕೋತೀನಿ, ಹೂ ಮುಡ್ಕೋತೀನಿ, ಹಾಗೆ ಬಿಂದಿನ ಹಿಡ್ಕೋತೀನಿ.
Good girl, good. ಈಗ ಆಗೋದಕ್ಕೆ ನಾವು ಹಾಂ ಅವಳಿಗೆ ಸ್ಟ್ರಿಕ್ಟಾಗಿ ಹೇಳಿ.
ಅಷ್ಟೇ ಅದು ಬಿಡೋದಿಲ್ಲ, ಅವಳಿಗೆ ಸ್ಟ್ರಿಕ್ಟಾಗಿ ಹೇಳ್ತೀನಿ. ಹಾಂ,
ಆಮೇಲೆ ಇದು ಇಳಿಸ್ತಾ ಇದ್ದೀರಾ, ಹಿಂಗೆ ಇಳಿಸ್ಬಾರ್ದು.
ಎಂಡಲ್ಲಿ ಇಳಿಸ್ಬಾರ್ದು, ಫಸ್ಟ್ ಲೈನ್ ಎಂಡ್ ಲೈನ್
ಎಂಡ ಎಂಡಲ್ಲ, ಶುರು ಮಾಡಿ ಹಿಂಗೇ ಹೋಗ್ತಾ ಇದ್ದೀರಾ.
ಅಂದರೆ ಡೌನ್ ಹೋಗಬಾರ್ದು. ಇಲ್ಲ ಮಿಸ್, ನೆಕ್ಸ್ಟ್ ಟೈಮ್ ಹೀಗಾಗೋದಕ್ಕೆ ನಾನು ಬಿಡಲ್ಲ. ನೋಡಿ, ಎಲ್ಲ ಲೈನ್ ಒಂದೇ ಥರ.
ಇಲ್ಲ ಮಿಸ್, ನೆಕ್ಸ್ಟ್ ಟೈಮಿಗೆ ಆಗೋದಕ್ಕೆ ನಾನು ಬಿಡಲ್ಲ
ಹಾಂ, ಬಿಡಲ್ಲ, ಡೌನ್ ಮಾಡಬೇಕು, ಬಿಡಲ್ಲ.
ಬಿಡಲ್ಲ.
ಹಾಂ, ಅಂದರೆ ಇಳಿಸ್ಬಾರ್ದು ಫಸ್ಟ್. ಮತ್ತು ಹೆಂಗೆ ಗೊತ್ತಾ, ಸೀರಿಯಲ್ ಸಿನಿಮಾದ್ದು first di first dialogue end dialogue ಎತ್ತಬೇಕು.
ಇಲ್ಲ ಮಿಸ್, ಇಲ್ಲ ಮಿಸ್, ನೆಕ್ಸ್ಟ್ ಟೈಮಿಗೆ ಆಗೋದಕ್ಕೆ ನಾನು ಬಿಡೋದಿಲ್ಲ.
ಹಾಂ, ಅವಳು ಅವಳಿಗೆ ನಾನು ಸ್ಟ್ರಿಕ್ಟಾಗಿ ಹೇಳ್ತೀನಿ.
ಅವಳಿಗೆ ನಾನು ಸ್ಟ್ರಿಕ್ಟಾಗಿ ಹೇಳ್ತೀನಿ
ಹಾಂ, ಹೇಳ್ತೀನಿ, ಬಿಡಿಸ್ಬಾರ್ದು, ಹೇಳ್ತೀನಿ.
ಹೇಳ್ತೀನಿ.
ಹಾಂ,
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ
ಚಿಕ್ಕ ವಯಸ್ಸಿಂದನೂ ಅವಳನ್ನ ಸ್ವಲ್ಪ ನೀವು ವೇರಿಯೇಷನ್, ಚಿಕ್ಕ ವಯಸ್ಸಿಂದನೂ ಅವಳನ್ನ ನಾನೇ ಸಾಕು ಸಾಕ್ತಾ ನೋಡ್ಕೋತಾ ಇರೋದು.
ಅಪ್ಪ ಅಮ್ಮ
ಇರೋದು ನೋಡಿ, ನೀವು ಇರೋದು.
ಇರೋದು.
ಹಾಂ, ಫಸ್ಟ್ ಲೈನ್ ಎಂಡ್ ಲೈನು ಜಾಸ್ತಿ ಮಾಡ್ಬೇಕು, ಯಾವಾಗಲೂ ಎತ್ತಬೇಕು.
ಇಲ್ಲ ಮಿಸ್, ನೆಕ್ಸ್ಟ್ ಟೈಮಿಗೆ ಆಗೋದಿಲ್ಲ.
ಆದ್ರೆ ನಾನು ಬಿಡಲ್ಲ.
ಇಲ್ಲ ಮಿಸ್, ನೆಕ್ಸ್ಟ್ ಟೈಮಿಗೆ ಆಗೋದಕ್ಕೆ ನಾನು ಬಿಡಲ್ಲ.
ಹಾಂ, ನಾನು ಅದೇ ಸ್ಟ್ರಿಕ್ಟಾಗಿ ಹೇಳ್ತೀನಿ.
ನಾನು ಅವಳಿಗೆ ಸ್ಟ್ರಿಕ್ಟಾಗಿ ಹೇಳ್ತೀನಿ. ನೆಕ್ಸ್ಟ್ ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ, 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 ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ನೋಡ್ಕೋತಾ
ನಿಮ್ಮ ಮುಖದಲ್ಲಿ ಸ್ವೀಟ್ ಆಗುತ್ತೆ. ಅದಲ್ಲ, ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಅಮ್ಮ ಇದ್ದರೆ ಸ್ವಲ್ಪ ಸ್ವಲ್ಪ ಅಂದ್ರೆ ಯಾವ ಸಖ್ಯಲ್ಲಿ ಸ್ಟ್ರೆಸ್ ಮಾಡಿ ಮಾತಾಡೋದು. ಹಾಂ, ನಾನು ಚಿಕ್ಕ ವಯಸ್ಸಿನ ನಾನೇ ನೋಡ್ಕೊತಾ ಇರೋದು. ಅದು ರಿಕ್ವೆಸ್ಟ್ ಮಾಡೋದು ಗೊತ್ತಿದೆ ಅಂತ ನನ್ಕೊಂಡು ಮಾತಾಡಲ್ಲ, ಅದು ಬೇಕು.
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ನೋಡ್ಕೊಂಡಿರೋದು, ನಾನೇ ನೋಡ್ಕೋತಾ ಇರೋದು, ನಾನೇ ನೋಡ್ಕೋತಾ ಇರೋದು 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 ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ,
ನೋಡ್ಕೊತಾ ಇರೋದು. ಹಾಂ, ನೋಡ್ಕೊತಾ ಇರೋದು. ಇರೋದು ಹಾಂ, ಇರೋದು. ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ, ಚಿಕ್ಕ ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಇಲ್ದಿರೋ ಹುಡುಗಿ ಅಂತ.
ಅಪ್ಪ ಅಮ್ಮ ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ
ಅಲ್ಲಿ ಸ್ವಲ್ಪ ರಿಕ್ವೆಸ್ಟ್ ಇಲ್ಲ, ನೀವು ಅಧಿಕಾರ ತರ ಹೇಳ್ತೀರಾ, ಅವಳನ್ನು ಗೊತ್ತಿಲ್ಲ. ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ನೋಡ್ಕೋತಾ ನಾನೇ ಅವಳು ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ.
ರೋಲಿಂಗ್.
ಆಕ್ಷನ್.
ಇಲ್ಲ ಮಿಸ್, ನೆಕ್ಸ್ಟ್ ಟೈಮ್ ಹೀಗಾಗೋದಕ್ಕೆ ನಾನು ಬಿಡಲ್ಲ. ಅವಳಿಗೆ ಸ್ಟ್ರಿಕ್ಟಾಗಿ ಹೇಳ್ತೀನಿ. ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ನೋಡ್ಕೊಂಡಿದ್ದೆ ಅವಳನ್ನ.
ಅದು ಲೈನ್ ಒಂದು ಬೇರೆ ಬೇಕು ನನಗೆ ಒಂಚೂರು.
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ
ಅದಲ್ಲ, ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ನಗ್ತಾ ಬೇಕು.
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ಇರೋದು,
ನಾನೇ ಅವಳನ್ನ ನೋಡ್ಕೋತಾ ಇರೋದು ಅಂದ್ರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ದೊಡ್ಡ ಪ್ರಧಾನಮಂತ್ರಿ ಹತ್ರ ಎಲ್ಲ ನಾವು ಮಾತಾಡ್ಬೇಕಾದ್ರೆ ಹೆಂಗೆ ರಿಕ್ವೆಸ್ಟ್ ಮಾಡಿ ಮಾತಾಡ್ತೀವಿ ನೋಡು, ಹಂಗಲ್ಲ.
ನಾನೇ ಅವಳನ್ನ ನೋಡ್ಕೋತಾ ಇರೋದು ಚಿಕ್ಕ ವಯಸ್ಸಿಂದ. ಅಪ್ಪ
ಏ ಏನಪ್ಪ ನೀನ್ ಹಿಂಗ್ ಮಾಡಿದ್ರೆ ನಿನ್ ಜೀವನ ಆಗಲ್ಲ ಅಂತ ನಗ್ತಾ ಹೇಳ್ತಾರಲ್ಲ, ಆ ತರ ನಗ್ತಾ.
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ಇರೋದು.
ಅದು ನಗು ಬರ್ತಾ, ಅದು ನಗ್ತಾ ಹೇಳ್ಬೇಕು ನೀವು ಮಾತಾಡ್ತಾ. ಹೆಂಗ್ ಹೇಳ ಹೆಂಗಪ್ಪ ಇವಾಗ ನೀವು, ಏ ನೀನೇನೋ ಮುಖ ನೋಡ್ತಾ ಇದ್ದೆ ನೀನು ಮಾಡೋ, ನಗ್ತಾ ಹೇಳ್ಬೇಕು. ಏ ನೀನೇನೋ ಮಾಡ್ತಿದ್ದೆ ನೀನು ಮಾಡೋ ಅಂದ್ರೆ ಇದು ಸ್ಟ್ರಿಕ್ಟ್ ಆಯ್ತು.
ಏ ನೀನೇನು ಮುಖ ನೋಡ್ತೀವಿ, ನೀನು ಕೆಲಸ ಮಾಡೋ ಅಂತ ಹೇಳಲ್ವಾ ಇದು.
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ನಾನೇ ಅವಳನ್ನ ನೋಡ್ಕೋತಾ ಇರೋದು
ನಾನೇ ಅವಳನ್ನ ಏನ್ ಮಾಡ್ಬೇಕು, ನಾನೇ ಅವಳ ಇರೋದು, ಬೈಬೇಡಿ ಅವಳನ್ನ ಅನ್ನೋ ಥರ. ನೆಕ್ಸ್ಟ್ ನಾನೇ ಅವಳನ್ನ ನೋಡ್ಕೋತಾ ಇರೋದು,
ನಾನೇ ಅವಳನ್ನ ನೋಡ್ಕೋತಾ ಇರೋದು ಇರೋದು.
ಹಾ ಇರೋದು. ಹ್ಮ್ ಆ ಥರ ಸ್ಮೈಲ್ ಬೇಕು.
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ಇರೋದು ನಾನೇ ಅವಳನ್ನ ನೋಡ್ಕೋತಾ ಇರೋದು.
ಅಲ್ಲ, ನಾನೇ ಅವಳನ್ನ ನೋಡ್ಕೋತಾ ಇರೋದು. ಹಾ, ಸ್ವಲ್ಪ ನ್ಯಾಚುರಲ್. ನಿಮ್ದು ಬುಕ್ಕಿಶು, ನಾನೇ ಅವಳನ್ನ ನೋಡ್ ನಿಮ್ದು ನಾನೇ ಅವಳನ್ನ ನೋಡ್ಕೋತಿರೋದು ಹಿಂಗ್ ಬರ್ತಿಲ್ಲಲ್ಲ, ಅಲ್ಲ ನಾನೇ ಅವಳನ್ನ ನೋಡ್ಕೋತಾ ಹಿಂಗೆ ನಾನೇ ಅವಳನ್ನ ನೋಡ್ಕೋತಾ ಇರೋದು.
ನಾನೇ ಅವಳನ್ನ ನೋಡ್ಕೋ ನಾನೇ ಅವಳನ್ನ ನಾನೇ ಅವಳನ್ನ ನೋಡ್ಕೋತಾ ಇರೋದು.
ಹಾ, ರಿಕ್ವೆಸ್ಟ್ ಮಾಡೋದಷ್ಟೇ. ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ಇರೋದು.
ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ಇರೋದು.
ಹಾ, ಅದು ಆ ಥರ. ಹ್ಮ್ ಆ ಥರ ಒಂಚೂರು ಚೇಂಜಸ್.
ಫುಲ್ಲ ಸ್ಟಾರ್ಟಿಂಗಿಂದನಾ?
ಸ್ಟ್ರಿಕ್ಟಾಗಿ ಹೇಳ್ತೀನಿ. ಇಲ್ಲ ಮೇಡಮ್, ಇಲ್ಲ ಮೇಡಮ್, ನೆಕ್ಸ್ಟ್ ಟೈಮ್ ಹೀಗಾಗೋದಕ್ಕೆ ನಾನು ಬಿಡಲ್ಲ. ಇಡೀ ಆಲ್ರೆಡಿ ಆ ಕಡೆಯಿಂದ ತಿರುಗಿ ಈ ಕಡೆ, ಹಾಂ ಆ ಕಡೆಯಿಂದ ಈ ಕಡೆ ತಿರುಗ್ಬಿಟ್ಟು ಹೇಳಿ. ಆ್ಯಕ್ಷನ್.
ಇಲ್ಲ ಮೇಡಮ್, ನೆಕ್ಸ್ಟ್ ಟೈಮ್ ಈಗ ಆಗೋದಕ್ಕೆ ನಾನು ಬಿಡಲ್ಲ. ಅವಳಿಗೆ ಸ್ಟ್ರಿಕ್ಟಾಗಿ ಹೇಳ್ತೀನಿ. ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅಂತ ಚಿಕ್ಕ ವಯಸ್ಸಿಂದ ನಾನೇ ಅವಳನ್ನ ನೋಡ್ಕೋತಾ ಇದ್ದೀನಿ
ಹ್ಞೂ ನೋಡ್ಕೋತಾ ಅದು ನುಂಗ್ಬಾರ್ದು.
ಇದ್ದೀನಿ.
ಅದು ಬೇಸ್ ಜಾಸ್ತಿ ಮಾಡ್ಕೋತಾರೆ ನೋಡಿ, ವಾಲ್ಯೂಮ್ ಅಂದ್ರೆ ಕೇಳಿಸಲ್ಲ. ಅಕ್ಷರಗಳು ಹಂಗೆ ಆ ಬೇಸ್ ಕೊನೆಯದಿದೆಲ್ಲ ಸ್ವಲ್ಪ ಎತ್ತಬೇಕು ಅಷ್ಟೇ. ಇದು ಇವಾಗ ಓಕೆ. ಆ್ಯಕ್ಷನ್.
ಒಂದು ವಾರದಿಂದ ಅವಳ ಕಡೆ ಗಮನ ಕೊಡೋಕ್ಕಾಗಿಲ್ಲ ಮೇಡಮ್. ಇನ್ಮೇಲೆ ಹೀಗೆ ತಪ್ಪು ನಡೆಯಕ್ಕೆ ನಾನು ಇನ್ಮೇಲೆ ಈ ತಪ್ಪು
ಇನ್ಮೇಲೆ ಇಂಥ ತಪ್ಪುಗಳಾಗೋದಿಲ್ಲ. ರೆಡಿ. ಆ್ಯಕ್ಷನ್.
ಒಂದು
ಇರಿ. ಹಾಂ, ರೆಡಿ. ಆ್ಯಕ್ಷನ್.
ಒಂದು ವಾರದಿಂದ
ಹಾಂ, ಸ್ವಲ್ಪ ನಕ್ಕೊಂಡೆ ಹೇಳಿ, ಅದು ನಿಮ್ಮದು ತಪ್ಪಿದೆ ಅಲ್ಲ ಅದಕ್ಕೆ. ಆ್ಯಕ್ಷನ್.
ಒಂದು ವಾರದಿಂದ ಅವಳ ಕಡೆ ಗಮನ ಕೊಡೋಕ್ಕಾಗಿಲ್ಲ ಮೇಡಮ್.
ಆಡಕ್ಕೆ ಹೋಗ್ಬಾರ್ದು.
ಇನ್ಮೇಲೆ ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು.
ಹಾಂ, ಹಾಗೂ ಆಟ ಆಡಲೇಬೇಕು ಅಂತಿದ್ರೆ, ಹಾಗೂ ಆಟ ಆಡಲೇಬೇಕು ಅಂತಿದ್ರೆ ಹಾಂ ಇಲ್ಲೇ ಕಾಲೇಜ್ ಜಲದಲ್ಲಿ ಇದ್ದಾರಲ್ಲ, ಅವ್ರ ಜೊತೆ ಆಟ ಆಡು.
ಹಾಗೂ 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 ಆಟ ಆಡ್ಬೇಕು ಅಂತಿದ್ರೆ ಇಲ್ಲೇ ಕಾವೇರಿ ಜಲ ಜಲ ಇದಾರಲ್ಲ, ಅವ್ರ ಜೊತೆ ಆಟ ಆಡು.
ಹಾಂ, ಕರೆಕ್ಟ್, ಕಾವೇರಿ ಹಾಂ ರೆಡಿ. ಹಾಂ, ಇನ್ಮೇಲೆ ನಿನ್ನ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು. ಇನ್ಮೇಲೆ ನೀನು ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು.
ಇನ್ಮೇಲೆ ನೀನು ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು.
ಆಟ ಆಡಲೇಬೇಕು ಅಂತಿದ್ರೆ
ಆಟ ಆಡಲೇಬೇಕು ಅಂತಿದ್ರೆ ನಿನ್ನ ಫ್ರೆಂಡ್ಸ್ ಕಾವೇರಿ ಜಲ ಜಲ ಇದಾರಲ್ಲ, ಅವ್ರ ಜೊತೆ ಆಟ ಆಡು, ಅವ್ರ ಜೊತೆ ಆಟ ಆಡು.
ಅವ್ರ ಜೊತೆ ಆಟಾಡು. ಆಟ ಆಡು ಬರಲ್ಲ, ಅವ್ರ ಜೊತೆ ಆಟಾಡು.
ಇನ್ಮೇಲೆ ಅವ್ರ ಜೊತೆ ಆಟ ಆಡು.
ಹಾಂ, ಕರೆಕ್ಟ್. ಅಲ್ಲಿ ಇನ್ಮೇಲೆ ನೀನು ಆ ಫ್ರೆಂಡ್ ಆ ಫ್ರೆಂಡ್. ಅವಳ ಹೆಸರು ನಾರಾಯಣಿ. ಇದ್ರಲ್ಲಿ ನಾರಾಯಣಿ.
ನಾರಾಯಣಿ ನೋಡಮ್ಮ ನೋಡಮ್ಮ ನಾರಾಯಣಿ, ಇನ್ಮೇಲೆ ನೀನು ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ ಹೋಗ್ಬಾರ್ದು.
ನೋಡಮ್ಮ ನಾರಾಯಣಿ, ನೋಡಮ್ಮ ನಾರಾಯಣಿ. ಆ ಅನ್ನೋದನ್ನ ಒತ್ತಬೇಕು, ಅಂದ್ರೆ ಅವರೇ ಮೇಯ್ನು.
ಇನ್ಮೇಲೆ ನೀನ್ ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ ಹೋಗ್ಬಾರ್ದು. ಆಗ್ಲೂ ಆಟ ಆಡ್ಬೇಕು ಅಂತ ಹೇಳಿದ್ರೆ ಆಗ್ಲೂ
ಹಾಗ್ಲೂ ಬರಲ್ಲ. ಹಾಗೊಂದ್ ವೇಳೆ ಹಾಗೂ ಹಾಗೇನಾದ್ರೂ ಆಟ ಆಡ್ಬೇಕು ಅನ್ಸಿದ್ರೆ ಹಾಗೂ ಹಾ ಅಥವಾ ಹಾಗೇನಾದ್ರು ಹಾ
ಆಗ್ಲೂ ಹಾಗೂ ಹಾಗೂ ನೀನು ಆಟ ಆಡ್ಬೇಕು ಅಂತಿದ್ರೆ ನಿನ್ ಫ್ರೆಂಡ್ಸ್ ಜಲಜ ಕಾವೇರಿ
ಜಲಜ ಕಾವೇರೆಲ್ಲ ಇಲ್ಲೇ ಇದ್ದಾರಲ್ಲ, ಅವ್ರ ಜೊತೆ ಆಟಾಡು.
ಜಲಜ ಕಾವೇರಿ ಎಲ್ಲ ಇದಾರಲ್ಲ, ಅವ್ರ ಜೊತೆನೇ ಆಟ ಆಡು.
ಆಟಾಡು ಬರಲ್ಲ, ಅವ್ರ ಜೊತೆನೇ ಆಟಾಡು.
ಬೇಡ, ಅವ್ರ ಜೊತೆನೇ ಆಟ ಆಡು.
ಹಾಂ ಕರೆಕ್ಟ್, ಅದೇ. Ready ready.
ಇನ್ಮೇಲೆ
ಇವಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನೋಡು ನಾರಾಯಣಿ,
ನೋಡು ನಾರಾಯಣಿ, ನೀನು ಇನ್ಮೇಲೆ ಆಟ ಆಡಕ್ಕೆ ಹೋಗ್ಬಾರ್ದು, ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು.
ಆ ಫ್ರೆಂಡ್ಸ್ ಜೊತೆ. ಹ್ಞೂ ಆ್ಯಕ್ಷನ್.
ನೋಡು ನಾರಾಯಣಿ, ನೀನು ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು. ಆಗ್ಲೂ ಹಾಗೂ ಹಾಗೂ ನೀನು ಆಟ ಆಡಬೇಕು ಅಂದ್ರೆ
ಹಾಗೂ ಆಟ ಆಡಬೇಕು. ಹ್ಞೂ ಹ್ಞೂ ನೋಡ್ತಾ ಇರಿ.
ನಾರಾಯಣಿ
ನಾರಾಯಣಿ ಆ್ಯಕ್ಷನ್.
ನೋಡು ನಾರಾಯಣಿ, ನೀನು ಇನ್ಮೇಲೆ
ಆ ಫ್ರೆಂಡ್ಸ್ ಜೊತೆ ಆ್ಯಕ್ಷನ್.
ನೋಡು ನಾರಾಯಣಿ, ಇನ್ಮೇಲೆ ನೀನು ಆ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು. ಆಗ್ಲೂ ನೀನು ಆಟ ಆಡಬೇಕು ಅಂತಿದ್ರೆ ಹಾಗೂ ಹಾಗೂ ನಿನ್ನ ಫ್ರೆಂಡ್ಸ್ ಜೊತೆ ಆಟ ಆಡಬೇಕು ಅಂತಿದ್ರೆ ನಿನ್ನ ಫ್ರೆಂಡ್ ನಿನ್ನ ಫ್ರೆಂಡ್ಸ್ ಕಾವೇರಿ ನಿನ್ನ ಫ್ರೆಂಡ್ಸ್ ಕಾವೇರಿ ಜಲ ಜಲ ಇದಾರಲ್ಲ ಅವ್ರ ಜೊತೆ ಆಟ ಆಡು.
ಆಗ್ಲೂ ಬರಲ್ಲ, ಹಾಗೂ ಹಾಂ ಹಾಂ ಜಲ ಜಲ ಇದ್ದಾರಲ್ಲ ಅವ್ರ ಜೊತೆ ಆಟ ಆಡು. ಕರೆಕ್ಟ್. ನೋಡು ನಾರಾಯಣಿ, ಇನ್ಮೇಲೆ ನೀನು ಆ ಫ್ರೆಂಡ್ಸ್ ಜೊತೆ ಆಟ ಆಡೋಕೆ ಹೋಗ್ಬೇಡ, ಹೋಗಬಾರ್ದು. ಸ್ವಲ್ಪ ಸ್ಲೋ ಆಗಿ ತಗೊಳ್ಳಿ.
ಹಾಗೂ ನೀನು ಆಟ ಆಡಬೇಕು ಅಂದ್ರೆ ಆಗ್ಲೂ ಆಟ ಆಡಲೇಬೇಕು ಅಂತಿದ್ರೆ ಹಾಗೂ ಹಾಗೂ ಆಟ ಆಡಬೇಕು ಅಂತಿದ್ರೆ
ಹಾಗೂ ಆಟ ಆಡಲೇಬೇಕು ಅಂತಿದ್ರೆ ಹಾಗೂ ಹ್ಞೂ ಅಥವಾ ಒಂದು ವೇಳೆ ಹಾಗೂ ಬರಲ್ಲ ಅಂದ್ರೆ ಒಂದು ವೇಳೆ ಆಟ ಆಡಲೇಬೇಕು ಅಂತಿದ್ರೆ
ಒಂದ್ ವೇಳೆ ನೀನು ಆಟ ಆಡಲೇಬೇಕು ಅಂತಿದ್ರೆ ನಿನ್ನ ಫ್ರೆಂಡ್ಸ್ ಜಲಜ ಕಾವೇರಿ ಜೊತೆ ಆಟ ಆಡು.
ಹಾಂ ಅಲ್ಲ ಇಲ್ಲೇ ಇದ್ದಾರಲ್ಲ ಆ ಥರ
ಇಲ್ಲೇ ಇದಾರಲ್ಲ ನಿನ್ನ ಫ್ರೆಂಡ್ಸ್ ಜಲಜ ಕಾವೇರಿ, ಅವ್ರ ಜೊತೆ ಆಟ ಆಡು ಆಟಾಡು ಆಟಾಡು ಆಟಾಡು.
ಆಟ ಆಡು ಬರಲ್ಲ, ಆಟ ಅವ್ರ ಜೊತೆ ಅವ್ರ ಜೊತೆ ಆಟ ಆಡು ಆ ಥರ. ಅದು ಸ್ಟಾರ್ಟಿಂಗ್ ಡೇಸ್ ನಿಮ್ಮದು ಇಲ್ವಾ? ಏನೇ ಬಂದಿಲ್ವಾ?
ಹೌದಕ್ಕ?
ಅದಾ ಸ್ಟಾರ್ಟಿಂಗ್ದು ಇವಾಗ ಹೋಯ್ತು. ನೋಡು ನಾರಾಯಣಿ, ಇನ್ಮೇಲೆ ನೀನು ಆ ಒಂದು ಒತ್ತಿ.
ನೋಡು, ನಾನು
ರೆಡಿ ರೆಡಿ
ನೀನ್ ಹೇಳ್ದಂಗೆಲ್ಲ ಕೇಳಕ್ಕಾಗಲ್ಲ ನಂಗೆ ಮಾಮ.
ಚಿಕ್ಕಪ್ಪ. ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ. ಆ್ಯಕ್ಷನ್.
ಯಾಕೆ ಅವ್ರ ಜೊತೆ ಯಾಕೆ ಆಟ ಆಡ್ಬಾರ್ದು? ನಾನು ಅವ್ರ ಜೊತೆನೇ ಆಟ ಆಡ್ತೀನಿ.
ಅಲ್ಲ, ಯಾಕೆ ಅವ್ರ ಜೊತೆ ಆಟ ಆಡಿದ್ರೆ ಏನಾಗುತ್ತೆ? ಆ್ಯಕ್ಷನ್.
ಯಾಕೆ ಅವ್ರ ಜೊತೆ ಆಟ ಆಡಿದ್ರೆ ಏನಾಗುತ್ತೆ? ನಾನು ಅವ್ರ ಜೊತೆನೇ ಆಟ ಆಡ್ತೀನಿ. ನಂಗೆ ಅವರಿಬ್ರು ಇಷ್ಟ ಆಗಲ್ಲ.
ನೀನು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ ಚಿಕ್ಕಪ್ಪ. ರೆಡಿ ಪುಟ್ಟ. ಆ್ಯಕ್ಷನ್. ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡೋದು ಕಲ್ತಿದ್ಯಂತೆ.
ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡೋದು ಕಲ್ತಿದ್ಯಂತೆ.
ಹಾಂ ಅಷ್ಟೇ. ಯಾಕೆ ಇಷ್ಟ ಆಗಲ್ಲ?
ಅಕ್ಕ ಫುಲ್ ಹೇಳ್ಬಿಟ್ಟೆ.
ಯಾಕೆ ಇಷ್ಟ ಆಗಲ್ಲ? ನಿನ್ನ ಫ್ರೆಂಡ್ಸು ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ತಾರಂತೆ, ಅವ್ರ ಜೊತೆ ನೀನು ಸೇರ್ಕೊಂಡು ನೀನು ಮಾತಾಡ್ತಿದ್ಯಂತೆ ಅಷ್ಟೇ. ಯಾಕೆ ಇಷ್ಟ ಆಗಲ್ಲ?
ಯಾಕೆ ಇಷ್ಟ ಆಗಲ್ಲ?
ಆ ನಿನ್ನ ಫ್ರೆಂಡ್ಸು ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ತಾರಂತೆ.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸ್ ಅಲ್ವಾ?
ಹಾ ಅದು ಫ್ರೆಂಡ್ಸು, ಆ ಫ್ರೆಂಡ್ಸೇ ಅಲ್ವಲ್ಲ, ಅದಕ್ಕೆ ಯಾಕೆ ಇಷ್ಟ ಆಗಲ್ಲ?
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸು ಆ ನಿನ್ ಫ್ರೆಂಡ್ಸು ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ತಾರಂತೆ, ನೀನು ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಾ ಇದೀಯಂತೆ.
ಆ ನಿನ್ನ ಫ್ರೆಂಡ್ಸು ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಿದ್ಯಂತೆ, ಮಾತಾಡ್ತಿದ್ಯಂತ ನಿಜನಾ?
ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಾ ಇದೀಯಂತೆ, ನಿಜನಾ?
ಹಾ ಇಷ್ಟೇ. ರೆಡಿ ಸರ್.
ಅಕ್ಕ ಫುಲ್ಲು.
ಹಾ ಯಾಕೆ ಇಷ್ಟ ಆಗಲ್ಲ? ಆ ನಿನ್ನ ಫ್ರೆಂಡ್ಸು ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ತಾರಂತೆ, ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಿದ್ಯಂತೆ, ನಿಜನಾ? ಹಂಗೆ ಸರ್, ಹಿಂಗೆ ಹೋಗಿ ಸರ್ ಇಲ್ಲಿಂದ ಸ್ವಲ್ಪ.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸ್ ಆ ನಿನ್ ಫ್ರೆಂಡ್ಸ್ ಜೊತೆ
ಕರೆಕ್ಟ್. ಆ ನಿನ್ನ ಫ್ರೆಂಡ್ಸು ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ತಾರಂತೆ. ಆಕ್ಷನ್.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸ್ ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ತಾರಂತೆ, ಅವ್ರ ಜೊತೆ ಅವ್ರ ಜೊತೆ ಸೇರಿ ಅವ್ರ ಜೊತೆ
ಸೇರ್ಕೊಂಡು ಸರಿ, ಹೇಗಾದ್ರೂ ಸರಿ, ಹೇಗಾದ್ರೂ ಕನ್ನಡ ಹೇಗಾದ್ರೂ ಸರಿ. ಆಕ್ಷನ್.
ಯಾಕೆ
ಯಾಕೆ ಇಷ್ಟ ಆಗಲ್ಲ? ನನ್ಗೆ ಇಷ್ಟ ಆಗಲ್ಲ ಅಂದ್ಲು. ಆಕ್ಷನ್.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸ್ ಜೊತೆ ಆ ನಿನ್ ಫ್ರೆಂಡ್ಸ್ ಎಲ್ಲ ಬ್ಯಾಡ್ ವರ್ಡ್ಸ್ ಮಾತಾಡ್ತಾರೆ.
ಆ ನಿನ್ನ ಫ್ರೆಂಡ್. ಹಾ ಓಕೆ. ಆಕ್ಷನ್.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸ್ ಎಲ್ಲ ಬ್ಯಾಡ್ ವರ್ಡ್ಸ್ ಮಾತಾಡ್ತಾರಂತೆ, ಅವ್ರ ಜೊತೆ ಅವ್ರ ಜೊತೆ ಸೇರ್ಕೊಂಡೇ ಬರ್ತಾರೆ.
ಸೇರ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಿದ್ಯಂತೆ, ನಿಜನಾ? ಆಕ್ಷನ್.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸ್
ಹಾ ಪರವಾಗಿಲ್ಲ ಪರವಾಗಿಲ್ಲ, ನೀವು ಆಕ್ಟಿಂಗ್ ಮಾಡಿ. ಡೈಲಾಗ್ ನೀವು ಸೈಕಲ್ ಹೊಡೆದ್ರು ಪರವಾಗಿಲ್ಲ, ನಂಗೆ ಮೇಯ್ನ್ ನೀವು ಮಾಡ್ತಾ ಇರೋ ಆಕ್ಟಿಂಗ್ ಚೆನ್ನಾಗಿದೆ, ಅದು ಮೇಯ್ನು. ಎಷ್ಟಾರ ಟೇಕ್ ತಗೊಳ್ಳಿ, ಕ್ವಾಲಿಟಿ ಚೆನ್ನಾಗಿ ಬರಬೇಕು. ಪಿಕ್ಚರಲ್ಲಿ ಕಾಣೋದು ಒಂದೇ, ನೀವು ಹಿಂದೆ ಏನು ಮಾಡಿದಿರಿ ಕಾಣಿಸಲ್ಲ. ಹ್ಮ್ ಆಕ್ಷನ್.
ಯಾಕೆ ಇಷ್ಟ ಆಗಲ್ಲ? ಆ ನಿನ್ ಫ್ರೆಂಡ್ಸ್ ಎಲ್ಲ ಬ್ಯಾಡ್ ವರ್ಡ್ಸ್ ಮಾತಾಡ್ತಾರಂತೆ, ಅವ್ರ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಾ ಇದ್ಯಾ?
ಏನ್ ಹೇಳ್ತಾರ ಗೊತ್ತಾ? ಸಾರಿ,
ಅವ್ರೇನ್ ಹೇಳ್ತಾರೆ ಗೊತ್ತಾ
ರೆಡಿ ರೋ ರೋಲಿಂಗ್
ಅಕ್ಕ?
ಆಕ್ಷನ್.
ಯಾರು?
ಒಂದು ಹೊಡೀರಿ ಅಷ್ಟೇ ಸ್ಟಾರ್ಟಿಂಗು. ಅದೊಂದು ಲೀಡ್ ತಗೊಳ್ಳಿ, ಕ್ಲೋಸ್ ಅಪ್ ಬಂತು ಕ್ಲೋಸ್ ಅಪ್ ಅಂತ ತಗೊಳ್ಳಿ, ಮಿಡ್ಡಲ್ಲಿ ಹೊಡೀರಿ, ಕೋಪದಿಂದ ಹತ್ರ ಬನ್ನಿ. ಕೈ ಜೋಬು ಇದು ತೆಗಿಬೇಕು, ಇರಿ ಇರಿ ಆಕ್ಷನ್ಗೆ ತೆಗೀರಿ. ಆಕ್ಷನ್. ತಿಳ್ಕೊಂಡು ನೋಡ್ಬೇಡ, ಕೋಪದಲ್ಲಿದ್ದ ಹಳ್ಳಿ ಗುಗ್ಗುಗಳ ಅದಿತ್ತು. ಆಕ್ಷನ್. ಅಯ್ಯ ಇನ್ನು ಕೈ ಎತ್ತಿದ ತಕ್ಷಣ ಅಂದ್ಬಿಟ್ಟೆ. ನೀವು ಎತ್ತೋದಕ್ಕೆ ಟೈಮ್ ಹಿಡಿಯ ಎತ್ತೋದಕ್ಕೆ ಟೈಮ್ ಹಿಡಿಬಾರ್ದು, ಹೆಂಗ್ ಬಿತ್ತು ಗೊತ್ತಾಗ್ಬಾರ್ದು. ಇಲ್ಲಾಂದ್ರೆ ಹಿಂಗ್ ಬಂದ್ರಷ್ಟೊತ್ತಿಗೆ ಅವಳು ಹೆದರ್ತಾ ಇದ್ದಾಳೆ. ರಪ್ಪ ಅಂತ ಹೊಡೀರಿ ಹಂಗೆ. ಹಾ ಅಷ್ಟೇ, ರೆಡಿ. ಆಕ್ಷನ್.
ರೋಲಿಂಗ್.
ಆ ಕೋಪದಲ್ಲಿದ್ರೆ ಹೊಡೆದಿದ್ದು ಹಿಂಗೆ. ಹಾ ಆಕ್ಷನ್.
ಹೊಡಿಬಾರ್ದು ಹೊಡಿಬಾರ್ದು ಅಂತ ಹೇಳಿದ್ರೆ ಅಕ್ಕ ಹೊಡಿಬಾರ್ದು ಅಂತಿದ್ರೆ
ಹೊಡಿಬಾರ್ದು ಹೊಡಿಬಾರ್ದು ಅಂತಿದ್ರೆ ಅಲ್ಲಿ ಒಂದು ಪಾಸ್ ಕೊಡಿ, ಕೊನೆಗೂ ಕೈ ಮಾಡೋ ಥರ ಮಾಡಿಬಿಟ್ಟಿಯಲ್ಲ ನೀನು. ಆಕ್ಷನ್.
ಹೊಡಿಬಾರ್ದು ಹೊಡಿಬಾರ್ದು ಅಂತಿದ್ರೆ ಕೊನೆಗೂ ಕೈ ಮಾಡಂಗ್ ಮಾಡ್ಬಿಟ್ಟಿಯಲ್ಲ ನೀನು.
ನೀನು ಬರಲ್ಲ.
ನೀನು ನೀನು
ಹಾ ರೆಡಿ. ಆಕ್ಷನ್.
ಹೊಡಿಬಾರ್ದು ಹೊಡಿಬಾರ್ದು ಅಂತಿದ್ರೆ ಕೊನೆಗೂ ಕೈ ಮಾಡಂಗ್ ಮಾಡ್ದಿಯಲ್ಲ ನೀನು. ಏನ್
ಏನ್ ಮಾತದು? ರೆಡಿ. ಆಕ್ಷನ್.
ಹೊಡಿಬಾರ್ದು ಹೊಡಿಬಾರ್ದು ಅಂತಿದ್ರೆ ಕೊನೆಗೂ ಕೈ ಮಾಡ್ದಂಗ್ ಮಾಡ್ದೆ ನೀನು.
ಕೈ ಮಾಡೋ ಥರ ಮಾಡಿಬಿಟ್ಟೆ ಅಲ್ಲ ನೀನು, ಕೈ ಮಾಡೋ ಥರ ಮಾಡಿಬಿಟ್ಟಿಯಲ್ಲ ನೀನು.
ಕೈ ಮಾಡೋ ತರ ಮಾಡ್ಬಿಟ್ಟೆ ನೀನು.
ಆಕ್ಷನ್. ಬಳೆ ಹಾಕೋದು ನಮ್ಮ ಸಂಸ್ಕೃತಿ ಸಂಪ್ರದಾಯ.
ಅದು ಬಳೆ ಹಾಕೋದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಅದು.
ಹಾ ಅದ್ರ ಅದ್ರ ವಿರುದ್ಧ ಮಾತಾಡ್ತೀಯಾ?
ಅದ್ರ ವಿರುದ್ಧ ಮಾತಾಡ್ತೀಯ?
ಎಷ್ಟು ವಯಸ್ಸು ನಿಂಗೆ?
ಎಷ್ಟು ವಯಸ್ಸು ನಿಂಗೆ?
ಹಾ
ಹೂ ಮೂಡೋ ಮುಡಿಯೋದು,
ಹೂ ಅವಳು ಏನೇನು ಹೇಳೋದು? ಹೂ ಮುಡಿಯೋದು, ಹೂ ಹಾಕೋದು, ಕಾಲ್ಗೆಜ್ಜೆ ಹಾಕೋದು.
ಹೂ ಮುಡಿಯೋದು, ಬಳೆ ಹಾಕೋದು, ಬೊಟ್ಟಿಡೋದು, ಕಾಲ್ಗೆಜ್ಜೆ ಹಾಕೋದು.
ಹಾ ಬಳೆ ಹಾಕೋದು, ಬೊಟ್ಟಿಡೋದು, ಕಾಲ್ಗೆಜ್ಜೆ ಹಾಕೋದು. ಹಾ ಆ ತರ ಕಂಟಿನ್ಯೂಸ್ ಆಗಿ ಬರುತ್ತೆ. ಒಂದು ಚೂರು ಪಾಸ್ ಕೊಟ್ಟು ಚಿತ್ರ ಸಮೇತ ನೆನೆಸ್ಕೊಳ್ಳಿ. ಹೂ ಮುಡಿಯೋದು, ಬೊಟ್ಟಿಡೋದು, ಬಳೆ ಹಾಕೋದು, ಕಾಲ್ಗೆಜ್ಜೆ ಹಾಕೋದು ನಮ್ಮ ಸಂಸ್ಕೃತಿ ಸಂಪ್ರದಾಯ. ಅದ್ರ ವಿರುದ್ಧ ಹೂ ಮುಡಿಯೋದು
ಹೂ ಮುಡಿಯೋದು, ಹೂ ಮುಡಿಯೋದು, ಬಳೆ ಹಾಕೊಳ್ಳೋದು, ಬೊಟ್ಟಿಕೊಳ್ಳೋದು, ಕಾಲ್ಗೆಜ್ಜೆ ಹಾಕೋದು, ಅದು ನಮ್ಮ ಸಂಸ್ ಸಂಪ್ರದಾಯ.
ಸಂ ಸಂಸ್ಕೃತಿ ಸಂಪ್ರದಾಯ.
ಅದು ನಮ್ಮ ಸಂಸ್ಕೃತಿ ಸಂಪ್ರದಾಯ. ಅದ್ರ ಬಗ್ಗೆ ಮಾತಾಡ್ತೀನಿ ನೀನು, ಅದ್ರ ವಿರುದ್ಧ ಅದ್ರ ವಿರುದ್ಧ ಮಾತಾಡ್ತೀನಿ ನೀನು.
ಅಕರೆ ಹಾ ಹಾ ಕರೆಕ್ಟ್.
ಏನ್ ವಯಸ್ಸು ನಿಂಗೆ?
ಭಾಷೆ ಸ್ವಲ್ಪ ಉಳಿದಿದೆ, ಸ್ವಲ್ಪ ಮಟ್ಟಿಗೆ ಉಳಿದಿದೆ ಅಂದ್ರೆ
ಇವತ್ತು ನಮ್ಮ ಸಂಸ್ಕೃತಿ ಭಾಷೆ ಸ್ವಲ್ಪ ಮಟ್ಟಿಗೆ ಉಳಿದಿದ್ರೆ ಅವ್ರು ಅದು ಅವರಿಂದಾನೆ.
ಅದು ಅವರಿಂದಾನೆ. ಅವ್ರು ಬೆಳೆಯೋದು ಬಿಟ್ರೆ ನೀನೇನ್ ತಿಂತೀಯಾ? ಅವ್ರು ಒಂದ್ ವೇಳೆ ಅವ್ರು ಬೆಳೆಯೋದು ಬಿಟ್ರೆ ನೀನೇನ್ ತಿಂತೀಯಾ?
ಒಂದ್ ವೇಳೆ ಅವ್ರು ಏನಾದ್ರು ಬೆಳೆದ ಬಿಟ್ರೆ ನೀನ್ ಏನ್ ತಿಂತೀಯಾ?
ಬೇಗ ಬಿಟ್ಟು ತಿನ್ಬೇಕಾಗುತ್ತೆ.
ಬೇಕರಿ ಫುಡ್ ತಿನ್ಬೇಕಾಗ್ತದೆ.
ಮೂವತ್ತು ವರ್ಷಕ್ಕೆ ಬೇಡ ಅಂದ್ರೆ ಸಾವು ಬರುತ್ತೆ.
ಅದು ಅವರಿಂದಾನೆ, ಅದು ಹಳ್ಳಿ ಜನರಿಂದಾನೆ.
ಅದು ಹಳ್ಳಿ ಜನರಿಂದಾನೆ. ಹಾ ಅವ್ರೇನಾದ್ರೂ ಬೆಳೆಯೋದು ಬಿಟ್ರೆ ನಾವುಗಳು ಮಣ್ ತಿನ್ಬೇಕಾಗತ್ತೆ.
ಅವ್ರು ಏನಾದ್ರು ಬೆಳೆಯೋದ್ ಬಿಟ್ರೆ ನಮ್ಮ ಮಣ್ ನಾವೆಲ್ಲ ಮಣ್ ತಿನ್ಬೇಕಾಗ್ತದೆ ಎಲ್ಲ.
ಹಾ ಹೇಳಿ, ನೀವುಗಳು ಹೀಗ್ ಮಾಡೋದಕ್ಕೆ ಅವ್ರು ಆಡ್ಕೋತಾರೆ.
ಈ ನೀವುಗಳು
ಹಾ ನೀವುಗಳು ಅಂದ್ರೆ ಇವ್ರು ಎಣ್ಣೆ ಹಾಕಲ್ಲ, ಹೂ ಮುಡಿಯಲ್ಲ,
ನೀವುಗಳು ಈ ತರ ಮಾಡೋದಕ್ಕೆ ಅವ್ರು ಆಡ್ಕೋತಾರೆ.
ಆಡ್ಕೋತಾರೆ.
ಇವತ್ತು ಇವತ್ತು ನಮ್ಮ ಓಕೆ, ನೀವುಗಳು ಹಿಂಗ್ ಮಾಡೋದಕ್ಕೆ ಅವ್ರು ಆಡ್ಕೋತಾರೆ.
ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ. ಹಾ, ಇವತ್ತು ನಮ್ಮ ಸಂಸ್ಕೃತಿ, ಇವತ್ತೆಲ್ಲ ಡೈರೆಕ್ಟ್ ಇವತ್ತು ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಭಾಷೆ ನಮ್ಮ ನಮ್ಮ ನಮ್ಮ
ಇವತ್ತು ಸಂಸ್ಕೃತಿ, ಇವತ್ತೇನಾದ್ರು ಇವತ್ತೇನಾದ್ರು ಇವತ್ತು ಸಂಸ್ಕೃತಿ ಸಂಪ್ರದಾಯ ಭಾಷೆ, ನಮ್ಮ ಸಂಸ್ಕೃತಿ ಸಂಪ್ರದಾಯ ಭಾಷೆ ಏನಾದ್ರೂ ಉಳಿದಿದೆ ಅಂದ್ರೆ ಅದು ಅವರಿಂದ, ಹಳ್ಳಿ ಹಳ್ಳಿ ಅದು ಹಳ್ಳಿ ಜನರಿಂದಾನೆ.
ಹಾ ಅದು ಹಳ್ಳಿ ಜನರಿಂದಾನೆ.
ಅವ್ರು ಏನಾದ್ರೂ ದುಡಿಯೋದನ್ನ ನಿಲ್ಸಿದ್ರೆ
ಅವ್ರೇನಾದ್ರೂ ಬೆಳೆಯೋದನ್ನ ಬಿಟ್ರೆ, ದುಡಿಯೋದನ್ನ ಬಿಟ್ರೆ, ಬೆಳೆಯೋ ಯಾವ್ದು ಬೆಳೆಯೋದನ್ನ ಅವ್ರೇನಾದ್ರೂ ಬೆಳೆಯೋದನ್ನ ಬಿಟ್ರೆ ನಾವುಗಳು.
ಬೆಳೆಯೋದನ್ನ ಅವ್ರೇನಾದ್ರೂ ಬೆಳೆಯೋದನ್ನ ಬಿಟ್ರೆ ನಾವೆಲ್ಲ ಮಣ್ ತಿನ್ಬೇಕಾಗ್ತದೆ.
ಹಾ, ಅದು ಗೊತ್ತಿರ್ಲಿ.
ಅದು ಗೊತ್ತಿರ್ಲಿ, ಅದು ಗೊತ್ತಿರ್ಲಿ.
ಹಾ, ಅದು ಹಾ ಎಲ್ಲಿ ನಿಂತ್ಕೋಬೇಕು ಅಂತ ನೀನು.
ನೀವುಗಳು ಹಿಂಗ್ ಮಾಡೋದಕ್ಕೆ ಅವ್ರು ಆಡ್ಕೋತಾರೆ.
ಹಾ, ನಮ್ ಇವತ್ತೇನಾದ್ರೂ ಸಂಸ್ಕೃತಿ, ಸಂಪ್ರದಾಯ, ಭಾಷೆ.
ಇವತ್ತೇನಾದ್ರೂ ಇವತ್ತೇನಾದ್ರೂ ಹ್ಮ್ ನೀವುಗಳಿಗೆ ನೀವುಗಳು ಹಿಂಗ್ ಆಡೋದಕ್ಕೆ ಅವ್ರು ಆಡ್ಕೋತಾರೆ.
ಹಾ
ಇವತ್ತೇನಾದ್ರೂ ನಮ್ಮ ಭಾಷೆ ಸಂಸ್ಕೃತಿ ಸಂಪ್ರದಾಯ ಉಳಿದಿದೆ ಅಂದ್ರೆ ಅದು ಅವರಿಂದಾನೆ, ಹಳ್ಳಿ ಜನರಿಂದಾನೆ.
ಹ್ಮ್ ಅದು ಹಳ್ಳಿ ಜನರಿಂದಾನೆ.
ಇವತ್ತು ಇವತ್ತೇನಾದ್ರೂ ಭಾಷೆ ಸಂ ಹಾ ಫಸ್ಟ್ ಸಂಸ್ಕೃತಿ
ಕರೆಕ್ಟು, ಎಲ್ಲ ಕರೆಕ್ಟಾಗಿ ಹೇಳಿದ್ರಿ. ಇವತ್ತೇನಾದ್ರೂ ನಮ್ಮ ಭಾಷೆ, ನಮ್ಮ ಭಾಷೆ, ಸಂಸ್ ಸಂಸ್ಕೃತಿ, ಸಂಪ್ರದಾಯ.
ಇವತ್ತೇನಾದ್ರೂ ನಮ್ಮ ಇವತ್ತೇನಾದ್ರೂ ನಮ್ಮ ಭಾಷೆ ಸಂಸ್ಕೃತಿ ಸಂಪ್ರದಾಯ ಏನಾದ್ರೂ ಉಳಿದಿದೆ ಅಂದ್ರೆ ಅದು ಹಳ್ಳಿ ಜನರಿಂದ ಮಾತ್ರ.
ಹಾ, ಅವರೇ
ಆಮೇಲೆ ಬೆಳೆಯೋದನ್ನ ಬಿಟ್ರೆ ನೀವು ಮಣ್ ತಿನ್ಬೇಕಾಗತ್ತೆ.
ನಾವು ನಾವುಗಳು.
ಅರ್ಥ ನಾವುಗಳು ನೀವು ಅಂತ ಬಂತು
ಹಾ, ಅಂದ್ರೆ ನೀ ಹಾ ನೀವೇನು ತಿಂದೆ ಹಂಗೆ ಹೋಗ್ತೀರ ಅನ್ನೋ ಥರ ಆಯ್ತು. ನಾವುಗಳು ರೆಡಿ.
ರೋಲಿಂಗ್.
ಹಿಂಗ್ ಮಾಡೋದಕ್ಕೆ ಅವ್ರು ಹಂಗ ಆಡ್ಕೊಳ್ಳೋದು.
ಹಾ, ರೆಡಿ, ಆಕ್ಷನ್.
ಅವ್ರೇ ಅವ್ರು ಏನಾದ್ರೂ ಬೆಳೆಯೋದನ್ನ ಬಿಟ್ರೆ, ಅವ್ರು ಏನಾದ್ರೂ ಬೆಳೆಯೋದನ್ನ
ಬೆಳೆಯೋದನ್ನ ಬಿಟ್ರೆ.
ನನ್ನನ್ ಕಣ್ ನಂಗೆ
ಹಾ ಹ್ಮ್ ಆಕ್ಷನ್.
ಯಾ.
ಹ್ಮ್
ಅನ್ಕಂಡ್ರೆ
ನಿನ್ಗೆ ನನ್ನ ಕಂಡ್ರೆ ಮೊದ್ಲಿಂದನೂ ಅಷ್ಟಕ್ಕಷ್ಟೇ.
ನನ್ ದುಡ್ಡು ನಾನ್ ದುಡ್ದಿ ನನ್ ದುಡ್ಡು
ನನ್ನ ದುಡಿಮೆಯಲ್ಲಿ ನಾನೇನ್ ತಗೊಳ್ಳೋದೇ ಇದ್ರು ನಿನ್ಗೆ ಏನ್ ಬೇಕು ಬೇಕೋ ಎಲ್ಲಾನು ಕೊಡಿಸ್ತಾ ಇದ್ದೀನಿ, ನನ್ಗೂ ತಗೋಬೇಕು.
ನೋಡು ನಾರಾಯಣಿ, ನಾನ್ ದುಡ್ದಿದ್ದ ದುಡ್ಡಲ್ಲಿ
ನಾ ಕರೆಕ್ಟ್, ನಾನು ದುಡಿದಿದ್ದು ನಾನು ನಾನೇನು ತಗೊಳ್ಳದೇ ಇದ್ರು
ನೋಡು ನಾರಾಯಣಿ, ನಾನ್ ದುಡ್ದಿದ್ದ ದುಡ್ಡಲ್ಲಿ ನಾನೇನು ತಗೊಂತೀರಾ ಎಲ್ಲ ನೀನ್ ಏನ್ ಬೇಕು ಎಲ್ಲ ಕೊಡ್ಸಿದೀನಿ ಕೊಡ್ಸಿದೀನಿ ಕೊಡ್ತಾ ಬಂದಿದ್ದೀನಿ.
ಕೊಡ್ತಿದ್ದೀನಿ, ಕೊಡಿಸ್ತಾ ಬಂದಿದ್ದೀನಿ ಅಷ್ಟೇ. ರೆಡಿ ಸರ್, ಸರ್ ಅಷ್ಟೇ ಕೊಡಿಸ್ತಾ ಬಂದಿದ್ದೀನಿ. ಈಗ ಬೇ ನೋಡು ನಾರಾಯಣಿ, ಹಾ ನಾನು ದುಡಿಯೋ ದುಡ್ಡಲ್ಲಿ ಸ್ವಲ್ಪ ಫೀಲಿಂಗು.
ನೋಡು ನಾರಾಯಣಿ, ನೋಡು ನಾರಾಯಣಿ,
ಆಕ್ಷನ್.
ನೋಡು ನಾರಾಯಣಿ, ನಾನ್ ನೋಡು ನೋಡು ನಾರಾಯಣಿ, ನೋಡು ನಾರಾಯಣಿ,
ಅದು ನೋಡು, ಹಾರ್ಶ್ ಬೇಡ. ನೋಡು ನಾರಾಯಣಿ, ನೀನು ಕೆಟ್ಟವ್ರ ಜೊತೆ ಸೇರ್ಬೇಡ ಅಂತ ಹೇಳ್ದೆ ಅಮ್ಮ ಅಷ್ಟೇ ಅಂತ. ನಿಮಗೂ ಬೇಜಾರಾಗತ್ತೆ, ಮಕ್ಳೇನು ಅರ್ಥನೇ ಮಾಡ್ಕೊಳಲ್ಲ ಅಂತ. ಆಕ್ಷನ್.
ನಿನಗೆ ಯಾವ
ಕನ್ಸು ಕಟ್ಕೊಂಡಿದ್ದೀನಿ, ಎರಡು ಕೈ ಎರಡು ನಾನು ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಿ, ಅದನ್ನು ಚೂರು ಚೂರು ಮಾಡ್ಬೇಡ. ಸರ್ ರೆಡಿ.
ನೋಡಮ್ಮ ಬಗ್ಗೆ
ನಾನು ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಿ, ಫೀಲಿಂಗ್ ಅಲ್ಲಿ ತುಂಬಾ ಕನ್ಸು ಕಟ್ಕೊಂಡಿದ್ದೀನಿ, ಅದನ್ನು ಚೂರು ಚೂರು ಸೆಂಟಿಮೆಂಟಲ್ಲಿ ಹೇಳ್ತಾರೆ.
ಅಮ್ಮ ಬಗ್ಗೆ ನೋಡಮ್ಮ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಿ. ಮಕ್ಕಳಿಗೆ
ಹಾ, ಸೆಂಟಿಮೆಂಟಲ್ಲಿ ತುಂಬಾ.
ನೋಡಮ್ಮ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಿ.
ಅವಾಗ ನಿಮ್ಮಮ್ಮನ್ಗೆ ನನ್ ಬರ್ಬೇಕು, ಈ ನನ್ನ ಮಗನ್ಗೆ ಅರ್ಥನೇ ಆಗ್ಲಿಲ್ವಲ್ಲ. ಅದು ಸ್ವಲ್ಪ ಓವರ್ ಆಯ್ತಾ ಅಂತ.
ಅದನ್ನು ಚೂರು ಚೂರು ಮಾಡಬೇಡಮ್ಮ. ಸರಿ, ಹತ್ತ ಒಂಚೂರು ಹತ್ರ ಹೋಗಿ. ಆ್ಯಕ್ಷನ್.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಮ್ಮ.
ಇಲ್ಲ, ಅದಲ್ಲ.
ವಾಯ್ಸ್ ಬೇಕು.
ವಾಯ್ ನೋಡಮ್ಮ ನಾರಾಯಣಿ, ನಾನು ನಿನ್ನ ಬಗ್ಗೆ ತುಂಬಾನೇ ಕನ್ಸು ಕಟ್ಕೊಂಡಿದ್ದೀನಿ.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ.
ಹಾಂ, ತುಂಬ ಒಳಗಡೆಯಿಂದ ತಗೊಳ್ಳಿ ಫೀಲ್. ರೆಡಿ, ಆ್ಯಕ್ಷನ್.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಿ. ಅದನ್ನ ಚೂರ್ ಚೂರ್ ಮಾಡ್ಬೇಡ, ಅದನ್ನ ಚೂರ್ ಚೂರ್ ಮಾಡ್ಬೇಡ.
ಅದ ಅಷ್ಟು ಫಾಸ್ಟಾಗಿ ಹೇಳ್ಬೇಡ. ಅದನ್ನು ಚೂರು ಚೂರು ಮಾಡಬೇಡಮ್ಮ.
ಹೊಟ್ಟೆಲ್ ಮಾತಾಡಕ್ ಗೊತ್ತಿಲ್ಲ.
ಹಾಂ, ಅದನ್ನು ಚೂರು ಚೂರು ಮಾಡಬೇಡಮ್ಮ. ಆ್ಯಕ್ಷನ್.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಮ್ಮ. ಅದನ್ನ ಚೂರ್ ಚೂರ್ ಮಾಡ್ಬೇಡ, ಮಾಡಬೇಡ.
ಅದಲ್ಲ, ಅದು ಅದು ಆ ಲೈನ್ ಹಂಗೆ ತಗೊಳ್ಳೋದೇ ಅಲ್ಲ. ಅದನ್ನು ಚೂರು ಚೂರು ಮಾಡಬೇಡಮ್ಮ. ನೀನು ನೀವು ಅದನ್ನು ಚೂರು ಚೂರು ಮಾಡಬೇಡ ಅಂತಿದ್ದೆ. ಅದನ್ನು ಚೂರು ಚೂರು ಮಾಡಬೇಡಮ್ಮ, ಭಾರವಾದ ಹೃದಯದಿಂದ ಮಾಡಬೇಡಮ್ಮ.
ಅದನ್ನ ಅದನ್ನ ಚೂರ್ ಚೂರ್ ಮಾಡ್ಬೇಡ, ಮಾಡ್ಬೇಡಮ್ಮ.
ಸ್ವಲ್ಪ ಕಣ್ಣಲ್ಲಿ ಮಾಡಬೇಡಮ್ಮ.
ಅದನ್ನ ಚೂರ್ ಚೂರ್ ಮಾಡ್ಬೇಡಮ್ಮ,
ಹಾಂ, ಮಾಡಬೇಡಮ್ಮ, ಫೀಲಿಂಗ್ ಇಲ್ಲ. ಮಾಡಬೇಡಮ್ಮ,
ಮಾಡ್ಬೇಡಮ್ಮ, ಮಾಡ್ಬೇಡಮ್ಮ.
ಮಾಡಬೇಡಮ್ಮ. ಹಾಂ, ಆ ಥರ. ರೆಡಿ, ಆ್ಯಕ್ಷನ್.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಮ್ಮ. ಅದನ್ನ ಚೂರ್ ಚೂರ್ ಮಾಡ್ಬೇಡಮ್ಮ,
ಹಾಂ, ಇನ್ನೊಂದು ಸಲ ಇನ್ವಾಲ್ವ್ಮೆಂಟಲ್ಲಿ ಹೇಳಿ, ಇನ್ವಾಲ್ವ್ಮೆಂಟಲ್ಲಿ ಹೇಳಿ.
ಅದನ್ನ ಚೂರ್ ಚೂರ್ ಮಾಡ್ಬೇಡ, ಅದನ್ನ ಚೂರ್ ಚೂರ್ ಮಾಡ್ಬೇಡ ಅಮ್ಮ.
ಅದನ್ನು ಚೂರು ಚೂರು ಮಾಡಬೇಡಮ್ಮ, ಮಾಡಬೇಡಮ್ಮ. ಸ್ವಲ್ಪ ಸ್ಮೈಲಲ್ಲಿ. ಆ್ಯಕ್ಷನ್.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಮ್ಮ. ಅದನ್ನ ಚೂರ್ ಚೂರ್ ಬಾಳ್ ಮಾಡಮ್ಮ.
ಹಾಂ ಹಾಂ,
ಎಷ್ಟಾಯ್ತು? ಅದನ್ನ ಚೂರ್ ಚೂರ್ ಮಾಡ್ಬೇಡಮ್ಮ,
ಮಾಡಬೇಡಮ್ಮ. ಸ್ವಲ್ಪ ಸ್ಮೈಲಲ್ಲಿ ಬುದ್ಧಿವಾದ ಮಾಡಬೇಡಮ್ಮ.
ಚೂರ್ ಚೂರ್ ಮಾಡ್ಬೇಡಮ್ಮ.
ಹಾಂ, ರೆಡಿ, ಆ್ಯಕ್ಷನ್.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್
ಏ ಗಾಡಿ. ಆ್ಯಕ್ಷನ್.
ನೋಡಮ್ಮ ನಾರಾಯಣಿ, ನಿನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡಿದ್ದೀನಮ್ಮ. ಅದನ್ನ ಚೂರ್ ಚೂರ್ ಮಾಡ್ಬೇಡಮ್ಮ, ಮಾಡ್ಬೇಡಮ್ಮ, ಮಾ
ಅಲ್ಲ, ಅಷ್ಟು ಅರ್ಜೆಂಟಾಗಿ ಹೇಳ್ಬೇಡ, ಹೇಳ್ಬೇಡಿ. ಅದನ್ನು ಚೂರು ಚೂರು ಮಾಡಬೇಡಮ್ಮ.
ಅದನ್ನ ಚೂರ್ ಚೂರ್ ಮಾಡ್ಬೇಡಮ್ಮ,
ಆ ನಗ್ತಾ ಹೇಳಿ, ಮಾಡಬೇಡಮ್ಮ.
ಅದನ್ನ ಚೂರ್ ಚೂರ್ ಮಾಡ್ಬೇಡಮ್ಮ.
ಹಾಂ, ಆ ಥರ ಕರೆಕ್ಟ್. ಯಾಕಂದರೆ ನೀವು ಹಂಗೆ ಹೇಳಿದ್ರೆ ಮಕ್ಕಳಲ್ವಾ, ಬೈದಾಗಿದೆ ಹೊಡೆದಾಗಿದೆ. ರೆಡಿ, ಆ್ಯಕ್ಷನ್.
ನೋಡಮ್ಮ ನಾರಾಯಣಿ,
ಹಾಂ, ಅದನ್ನು ಮಾಡಬೇಡ ನೋಡು, ಇನ್ನೊಂದ್ಸಲ ಕೈ ಮಾಡಲ್ಲ. ಇದ್ರ ಮೇಲೆ ನಿನ್ನಿಷ್ಟ. ಹೋಗು
ಇವಾಗ ಎಂಟ್ರಿ ಬಾಹುಬಲಿ
ನೋಡು, ರೌಡಿ ಕ್ಯಾರೆಕ್ಟರ್ನ ಹಂಗೆ ಓಡಿಸ್ಬೇಕು. ನಿಮ್ಮನ್ನು ಓಡಿಸ್ತಾ ಬರ್ತಾರಲ್ಲ, ಪಿಸ್ತೂಲು ಚಾಕು ಎಲ್ಲ ಇಟ್ಕೊಂಡು ಹಂಗೆ ಓಡೋದು ಓಡ್ಬೇಕಾ ಅನ್ಕೊಂಡು.
ರುದ್ರ
ಹಾಂ, ರೆಡಿ.
ಏನಂತ ಹೇಳ್ಬೇಕು?
ಹಾಂ, ಅಲ್ಲ, ಸಾರಿ ಪುಟ್ಟ.
ನೋಡಮ್ಮ, ಸಾರಿ ಪುಟ, ಸಾರಿ ಪುಟ, ಇನ್ನೊಂದು ಟೈಮ್ ಕೈ ಮಾಡಲ್ಲ, ಇನ್ನೊಂದ್ಸಲಿ ಸಾರಿ ಪುಟ, ಇನ್ನೊಂದ್ಸಲಿ ಕೈ ಮಾಡಲ್ಲ.
ನಗ್ತಾ ಸಾರಿ ಪುಟ್ಟ, ಇನ್ನೊಂದ್ಸಲ ಕೈ ಮಾಡಲ್ಲ, ಇನ್ನೊಂದ್ಸಲ ಕೈ ಮಾಡಲ್ಲ. ಅದು ನಗ್ತಾನೆ. ಇನ್ನೊಂದ್ಸಲ ಕೈ, ಸಾರಿ ಪುಟ್ಟ, ಇನ್ನೊಂದ್ಸಲ ಕೈ. ಹಾಂ, ಇದ್ರ ಮೇಲೆ ನಿನ್ನಿಷ್ಟ.
ಇದ್ರ ಮೇಲೆ ನಿನ್ ಇಷ್ಟ.
ಹೋಗಮ್ಮ, ಇದ್ರ ಮೇಲೆ ನಿನ್ನಿಷ್ಟನೂ ಹಾಕ್ಬೇಡಿ ಮಕ್ ಅಂತ ಅಷ್ಟೇ. ಹಾಂ, ಅದು ಹಿಂಗೆ ಗುಡ್ ಗರ್ಲ್ ಅಂತ ನಗ್ತಾ ಅಷ್ಟೇ.
ಗುಡ್ ಗರ್ಲ್.
ಇನ್ಮೇಲೆ ನೀನ್ ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ.
ಹೇಳಕ್ಕ ಹೇಳಕ್ಕ ಹೇಳ.
ಹಾಂ,
ಇನ್ಮೇಲೆ ನೀನ್ ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ. ನಾಳೆಯಿಂದ ಎಣ್ಣೆ ತಲೆ ಕೂದಲಿಗೆ ಎಣ್ಣೆ ಹಾಕೋತೀನಿ, ಹೂ ಮುಡ್ಕೋತೀನಿ, ಬಿಂದಿನೂ ಹಾಕೋತೀನಿ.
ಎಣ್ಣೆ ಹಾಕೋ, ತಲೆಗೆ ಎಣ್ಣೆ ಹಾಕೋತೀನಿ.
Good girl, good girl,
ಅದು ಅವ್ರಿಗೆ ನಗ್ತಾ ಇರು. ಗುಡ್ ಗರ್ಲ್ ಅಲ್ಲ, ಜೋರಾಗಿ good girl.
good girl, good girl, Good girl.
ಹಾ, ಓಕೆ, ರೆಡಿ.